ಈಗ ನನ್ನ ಕ್ಷೇತ್ರದಿಂದ ನಮ್ಮದು ಸೆಷನ್ ಎಲ್ಲ ಮುಗಿದ ನಂತರ ಧರ್ಮಸ್ಥಳ ಚಲೋ ಅಂತ ಅಂದ್ಬಿಟ್ಟು ನಾನು ಹೆಚ್ಚು ಕಡಿಮೆ ಇಲ್ಲಿಂದ ಎಷ್ಟು ಜನ ನಮ್ಮ ಕ್ಷೇತ್ರದಿಂದ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ದರ್ಶನ ಮಾಡಿಸಿ ವಾಪಸ್ ಕರ್ಕೊಂಡು ಬರುವಂಥ ವ್ಯವಸ್ಥೆನ ನಾವೂ ಮಾಡ್ತೀವಿ. ನಾನು ಹೇಳಿದ್ನಲ್ಲ, ಆ ಅನಾಮಿಕಾ, ತಿಮ್ಮಾರೋಡಿ, ಗಿರೀಶ್ ಮಟ್ಟಣ್ಣನವರ್ ಇವರುಗಳೆಲ್ಲರೂ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥದ್ದು. ಈಗ ಸೌಜನ್ಯ ಸೌಜನ್ಯ ಅಂತ ಹೇಳೋದು, ಸೌಜನ್ಯ ಕೇಸು ಯಾರೋ ಮಾಡಿರೋದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ಇವರು ಅಪಪ್ರಚಾರ ಮಾಡುವಂಥದ್ದು ಮತ್ತು ಆ ಕ್ಷೇತ್ರಕ್ಕೆ ಕಳಂಕ ತರುವಂಥ ಕೆಲಸವನ್ನು ಮಾಡುವಂಥದ್ದು ತಪ್ಪು ಆಗಿರ್ಬೋದು. ಆ ಹೆಣ್ಮಗುಗೆ ಅನ್ಯಾಯ ಆಗೈತೆ, ನಿಜ ಕೊಲೆ ಆಗೋಳೆ, ಅದೆಲ್ಲವೂ FIR ದಾಖಲೆ ಆಗೈತೆ, ದಾಖಲಾತಿಲಿ ಸಿಗ್ತದೆ ಅದು. ಅವತ್ತಿಂದಿದ್ದಂಥ ಪೊಲೀಸ್ನವರು ಸರಿಯಾಗಿ ತನಿಖೆ ಮಾಡಿದ್ದಿದ್ರೆ ಅವತ್ತೇ ಸಿಗಾಕಂತಿದ್ರು ಯಾರು ಅವರು ಕೊಲೆಗಡುಕರು ಮತ್ತು ಆ ಹುಡುಗಿಗೆ ಅನ್ಯಾಯ ಆಗಿರುವಂಥದ್ದು, ಅನ್ಯಾಯ ಮಾಡಿದಂಥವ್ರು ಯಾರು ಅಂತ. ಅದನ್ನು ಯಾರೋ ಮಾಡಿರೋದನ್ನ ಯಾರ್ದೋ ತಲೆ ಕಟ್ಟೋಕ್ಕೆ ಹೋಗುವಂಥ ವಿಚಾರಗಳನ್ನ ಮಾಡಬಾರ್ದು. ಈಗಾಗಲೇ ಅದ್ರ ಬಗ್ಗೆನೂ ತನಿಖೆ ನಡೀತೈತೆ. ಆ ಸೌಜನ್ಯ ವಿಚಾರದಲ್ಲೂ ನ್ಯಾಯ ಸಿಗುವಂಥದ್ದು ಎಲ್ಲರೂ ಎಲ್ಲರ ಒಕ್ಕೂರಿನ ಒತ್ತಾಯನೂ ಸೌಜನ್ಯ ಕೊಲೆ ಆಗಿರೋದಕ್ಕೂ ನ್ಯಾಯ ಸಿಗಬೇಕು ಮತ್ತು ಅವಳ ಆತ್ಮಕ್ಕೂ ಶಾಂತಿ ಸಿಗುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಅನ್ನೋದು ಎಲ್ಲರೂ ಒತ್ತಾಯ. ಅದನ್ನು ಸಹ ಮಾಡ್ತೀವಿ ನಾವು.